ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ. ಯಾಕೋ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ ಅಂತಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ. ಹುಡುಗರಿಗೆ ಸ್ಕೂಲಿಗೆ ಕಳ್ಸೋದು, ಕರ್ಕೊಂಬರೋದು, ನಮ್ಮ ಸೊಸೆ ಇಲ್ಲ, ಎಲ್ಲ ಜವಾಬ್ದಾರಿನ ನನ್ನ ಮೇಲೆ ಬಿದ್ದಿದೆ. ಸ್ನೇಹಿತರೆ, ಸ್ವಲ್ಪ ಸಹಕಾರ ಕೊಡ್ಬೇಕು ನೀವು. ಆದಷ್ಟು ಫ್ರೀ ಇದ್ದಾಗ ನಾನು ವಿಡಿಯೋ ಮಾಡ್ತೀನಿ. ಈ ದಿನ ನಾನು ನೋಡಿ ಇಲ್ಲಿ ಒಂದು ಗ್ಲಾಸ್ ಒಳಗೆ ಉಪ್ಪು ಹಾಕಿ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಇದು ಉಪ್ಪು ಹಾಕಿ ತೋರಿಸ್ತಾ ಇರೋದು ಅಂತಂದರೆ, ಈ ಜನ ತುಂಬಾ ಸಾಲ ಮಾಡಿ ಸೂಸೈಡ್ ಮಾಡ್ಕೊತಾರೆ, ಹಾಗೇನೆ ತಪ್ಪಿಸ್ಕೊಂಡು ಮುಖ ತಪ್ಪಿಸ್ಕೊಂಡು ಓಡಾಡ್ತಾರೆ. ಯಾಕೆ ಈ ರೀತಿ ಮಾಡಬೇಕಲ್ವಾ? ಅದಕ್ಕೆ ಸಾಲ ತೀರಿಸೋ ಬಗ್ಗೆ ನಾವು ದುಡಿಯೋದನ್ನು ಕೈ ಬಿಡಬಾರ್ದು. ನಾವು ದುಡಿತಿರ್ಬೇಕು, ಕೆಲಸ ಮಾಡ್ತಾನೆ ಇರಬೇಕು. ಆದರೆ ನಮ್ಮ ಸಾಲ ತೀರಬೇಕು. ಕೆಲವೊಂದು ಸತಿ ಅದು ಎಷ್ಟು ದುಡಿತೀವಿ, ಸಾಲನೂ ಕೊಡ್ತಾನೆ ಇರ್ತೀವಿ, ಆದರೆ ಸಾಲ ಮತ್ತೊಂದು ಹತ್ರ ಮತ್ತೊಂದು ಹತ್ರ ಬೆಳಿತಾನೆ ಇರುತ್ತೆ. ಒಂದು ಅದೇನ ನಮ್ಮ ಹಿಂದ್ಲ ಕಾಲದಾಗ ಹಿರಿಯರು ಹೇಳ್ತಾ ಇದ್ರು, ಒಂದು ಓರ್ ಮುಚ್ಚಿದ್ರೆ ಇನ್ನೊಂದು ಓರ್ ಬಾಯಿ ತೆಗೆಯುತ್ತೆ ಅಂತಂದೇಳಿ, ಇಲಿ ಓರು. ಯಾಕಂದರೆ ಆ ರೀತಿ ಏನಾದರೂ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಮು ಬಂದೇ ಬರುತ್ತೆ. ಇವೆಲ್ಲ ಪ್ರಾಬ್ಲಮ್ಗೆ ಒಂದು ಒಳ್ಳೆ ಸೊಲ್ಯೂಷನ್ನು ಈ ಗ್ಲಾಸ್ನಲ್ಲಿ ಹಾಕಿರ್ತಕ್ಕಂತಹ ಉಪ್ಪು. ಸ್ನೇಹಿತರೆ, ಈ ಒಂದು ನೀವು ಗ್ಲಾಸ್ನಲ್ಲಿ ಹಾಕಿರ್ತಕ್ಕಂಥ ಉಪ್ಪನ್ನು ಈ ರೀತಿ, ಇದು ದೊಡ್ಡ ಗ್ಲಾಸ್ ಆಯ್ತು ಅನ್ಸಿದ್ರೆ ನಿಮಗೆ ಸಣ್ಣ ಬಾಟ್ಲು ಸಿಗುತ್ತೆ ನೋಡಿ, ಸಣ್ಣದೊಂದು ಬಾಟ್ಲ ಥರ ಇದ್ರೂ ಪರವಾಗಿಲ್ಲ. ನೀವು ಈ ರೀತಿ ಒಂದು ಕಲ್ಲುಪ್ಪು ಹಾಕಬೇಕು, ಪುಡಿ ಉಪ್ಪಲ್ಲ, ಕಲ್ಲುಪ್ಪು. ಕಲ್ಲುಪ್ಪನ್ನು ಹಾಕಿ ನೀವು ಬಾತ್ರೂಮ್ನಲ್ಲಿ ಇಡಿ, ಆಯಿತಾ? ಅದು ಒಂದಾಯ್ತಾ. ಆಮೇಲೆ ಇಲ್ಲ ಹಾಲಿಗೆ ಕೆಲವೊಬ್ಬರು ಮನಸ್ಸಿನಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ, ಇಲ್ಲ ನಮ್ಮ ಮನೆಗೆ ಯಾರೋ ಮಾಡಿಸಿದ್ದಾರೆ, ಅದಕ್ಕೆ ನಾವು ಹಿಂಗೆ, ನಮಗೆ ಅದೃಷ್ಟನೇ ಇಲ್ಲ, ನಾವು ದುಡ್ದದ್ದು ಕೈಗೆ ಹತ್ತುತ್ತಾ ಇಲ್ಲ ಅಂತಂದು ಹೇಳ್ತಿರ್ತಾರೆ. ಅದೆಲ್ಲ ಭ್ರಮೆ ಬಿಟ್ಬಿಡ್ಬೇಕ್ರಿ. ನೀವು ಮೈ ಬಗ್ಸಿ ಕೆಲಸ ಮಾಡಿ. ಆ ರೀತಿ ನಿಮ್ಮ ಮನಸ್ಸಿನಲ್ಲಿ ಇತ್ತಪ್ಪ ಅಂತಂದರೆ ಮ್ಯಾಟ್ ಕೆಳಗಡೆಗೆ, ಯಾವುದೋ ಒಂದು ಯೂಟ್ಯೂಬ್ ಚಾನಲ್ನಲ್ಲೇ ನೋಡಿರೋದು ಇದನ್ನು ನಾನು, ಮ್ಯಾಟ್ ಕೆಳಗಡೆಗೆ ಬೆಳ್ಳುಳ್ಳಿ 3 ಎಸಳು ಬೆಳ್ಳುಳ್ಳಿ ಇಟ್ಬಿಡಿ. ನಾವೇನು ಮೇನ್ ಡೋರ್ಗೆ ಕಸ ಹೊಡೆದು ಮ್ಯಾಟ್ ಹಾಕ್ತೀವಲ್ಲ, ಶುಕ್ರವಾರ ಇಡಿ, ಕಸ ಹೊಡೆಬೇಕಾದ್ರೆ ಎತ್ತಿ ಅದನ್ನು ಮತ್ತೆ ಶುಕ್ರವಾರ ಇಡಿ. ಅದು ಕಸ ಹೊಡೆಬೇಕಾದ್ರೆ ತೆಗೆದಿಡೋದು ಮತ್ತು ಮ್ಯಾಟ್ ಬಿಡೋಕೆ ಅದು ಹೇಗಿತ್ತು ಹಾಗಿಡೋದು, ಸುಮ್ಮನೆ ಇರೋದು. ಪ್ರತಿ ಹುಣ್ಣಿಮೆ ಮತ್ತು ಪ್ರತಿ ಅಮಾವಾಸ್ಯೆಗೆ ಅದನ್ನು ಚೇಂಜ್ ಮಾಡಿ, ಆಯಿತಾ? ಈಗ ನಾನು ಅದು ಈಗ ಉಪ್ಪಿನ ಬಗ್ಗೆ ಮಾತಾಡ್ತಾ ಇದ್ದೀನಿ, ಉಪ್ಪು ಬಗ್ಗೆ ಹೇಳ್ತಾ ಇದ್ದೀನಿ. ಹಾಲಿನಲ್ಲಿ ಈ ರೀತಿ ಒಂದು ಚಿಕ್ಕ ಬೌಲಲ್ಲಿ ಉಪ್ಪು ಹಾಕಿಡಿ. ಕೆಲವರು ಗ್ಲಾಸಲ್ಲಿ ನಿಂಬೆಹಣ್ಣು ಹಾಕಿಡ್ತಾರೆ, ಅದು ಒಳ್ಳೆಯದೇ. ಆದರೆ ನಾನು ಮಾತ್ರ ಮಾಡ್ತಕ್ಕಂಥದ್ದು ನನ್ನ ಅನುಭವ ಮಾತ್ರ, ನನ್ನ ಎಕ್ಸ್ಪೀರಿಯೆನ್ಸು, ನನಗೇನು ಒಳ್ಳೆಯದಾಗುತ್ತೆ ಅದನ್ನು ನಾನು ಹೇಳ್ತಾ ಇದ್ದೀನಿ ನಿಮಗೆ. ಈ ರೀತಿ ಒಂದು ಬೌಲ್ ಗ್ಲಾಸಿನ ಬೌಲ್ನಲ್ಲಿ ಹಾಕಿ ಹಾಲಿನಲ್ಲಿ ಇಡಿ. ತಕ್ಷಣ ಯಾರಾದರೂ ನಮ್ಮನೆ ಬಂದರೆ ಅವ್ರೇನೋ ಕೆಟ್ಟ ಉದ್ದೇಶ ಇಟ್ಕೊಂಬಂದ್ರೂ ಅದರದ್ದೆಲ್ಲ ನೆಗೆಟಿವಿಟಿ ಉಪ್ಪು ಹೀರ್ಕೊಳ್ಳುತ್ತೆ. ಇದು ನಿಮಗೆ ಒಂದು 8 ದಿವಸ ಬೇಡ, ಹುಣ್ಣಿಮೆ ಅಮಾವಾಸ್ಯೆಗೆ ಒಂದ್ಸತಿ ಚೇಂಜ್ ಮಾಡ್ತೇವೆ ಅಂದರೆ ಅಡ್ಡಿ ಇಲ್ಲ. ಇದನ್ನು ಸಿಂಕಿ ಹಾಕಿ ನೀರು ಬಿಟ್ಬಿಡಿ, ಎಲ್ಲ ನಮ್ಮ ಕಷ್ಟ ಎಲ್ಲ ನೀರಾಗಿ ಹೋಗಲಿ ಅಂದ್ಕೊಂಡು ಹೇಳಿ, ಆಯಿತಾ? ಆಮೇಲೆ ಸಾಲ ತೀರ್ಬೇಕಪ್ಪ ಅಂತಂದರೆ ಮೇನ್ ಪಾಯಿಂಟ್ ಏನಪ್ಪ ಅಂದರೆ, ನಿಮ್ಮ ಮನೆಯ 4 ದಿಕ್ಕಿನಲ್ಲಿ ಒಂದು ಪೇಪರ್ನಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಾನು, ಒಂದು ಅಳುಕು ಇಷ್ಟೇ.
ಇಷ್ಟಿಷ್ಟೇ ಉಪ್ಪನ್ನು ನೀವು ನೋಡಿ ಈ ರೀತಿ 3 ಬೆರಳಲ್ಲಿ ತೊಗೊಂಡು ಇಷ್ಟೇ ಉಪ್ಪನ್ನು 4 ಕಡೆಗೆ ಇಡಬೇಕಾಗತ್ತೆ. ನೀವು ಹೊರಗಡೆ ಕಾಂಪೌಂಡ್ ಇದ್ದರೆ 2 ಕಡೆ ಇಡಿ, ಅಡುಗೆ ಮನೆ ಮೂಲೆ ಒಳಗೆ ಒಂದು ಕಡೆ ಇಡಿ, ನಿಮ್ಮ ಬೆಡ್ರೂಮ್ ಮೂಲೆಯಲ್ಲಿ ಒಂದು ಕಡೆ ಇಡಿ. ಒಟ್ಟು ಮನೆಯ 4 ಭಾಗದಲ್ಲಿ ಉಪ್ಪನ್ನು ನೀವು ಇಷ್ಟಿಷ್ಟೇ ಇಡಬೇಕಾಗಿತ್ತು. ಯಾವಾಗ ಇಡಬೇಕಪ್ಪ ಅದನ್ನು ಅಂದರೆ, ನೀವು ರಾತ್ರಿ ಮಲಗುವಾಗ ಇಡಿ ಉಪ್ಪನ್ನು. ಹಾಗೆ ಬೆಳಗ್ಗೆ ಎದ್ದು ಕಸ ಹೊಡಿತೀರಲ್ಲ, ಕಸದಲ್ಲಿ ನೀವು ಕಸ ಗುಡಿಸ್ಕೊಂಡು ಹೋದರೆ ಆಯಿತು, ಡಸ್ಟ್ಬಿನ್ಗೆ ಹಾಕಿದರೆ ಆಯಿತು. ಇದನ್ನು ನೀವು ಯಾವಾಗಿಂದ ಶುರು ಮಾಡಬೇಕಪ್ಪ ಅಂತಂದರೆ ಪ್ರತಿ ಸೋಮವಾರದಿಂದ ಶುರು ಮಾಡಬೇಕು. ಸೋಮವಾರದಿಂದ ನೀವು ರಾತ್ರಿ ಮಲಗುವಾಗ, ಇಲ್ಲ ನಮಗೆ ರಾತ್ರಿ ಒಂದ್ಸಲ ಎಲ್ಲರಿಗೂ ಸಾಕಾಗ್ಬಿಡುತ್ತೆ ಅಂದ್ಕೊಂಡವ್ರು ನೀವು ಸಾಯಂಕಾಲ ಏನು ದೀಪ ಹಚ್ತೀರಲ್ಲ, ಅವಾಗೇನೆ 4 ಕಡೆಗೆ ಇಟ್ಟು ನೀವು ಮಲಗಿಬಿಟ್ಟೆ ಅಂತಂದರೆ ಒಂದು ನಿಮಗೂ ನೆನಪಾರ್ದಂಗೆ ಆಗಲ್ಲ, ನಿಮಗೂ ಒಳ್ಳೇದಾಗತ್ತೆ. ಅದಕ್ಕೆ ದುಡಿಮೆ ಮಾತ್ರ ಬಿಡೋ ಹಾಗಿಲ್ಲ. ಆವಾಗೇನಾಗುತ್ತೆ, ಕೈಲಿ ನೀವು ದುಡ್ದಂತಹ ದುಡ್ಡು ನಿಲ್ಲುತ್ತೆ. ಇದು ಒಂದು ಮೇನ್ ಪಾಯಿಂಟ್. ನಮ್ಮ ದರಿದ್ರತನ ನಮಗೆ ಹತ್ತಿ ಸಾಲ ಹೆಚ್ಚಾಗುತ್ತೆ ವಿನಃ ಏನೂ ಇಲ್ಲ. ಸಾಲ ಮಾಡಬೇಕು ಅಂತಲೇ ಯಾರು ಮಾಡಲ್ಲ. ಯಾಕಂದರೆ ಎಲ್ಲ ಎಜುಕೇಟೆಡ್ ಜನ ಈಗ ಐಷಾರಾಮಿ ಜೀವನನ ನಮ್ಮ ಕೈ ದುಡ್ಡಿದ್ರೆ ಮಾಡಿ, ಇಲ್ಲ ಅಂತಂದರೆ ಬೇಡ. ಹಾಗೆಯೇ ಎಲ್ಲೇ ಆದರೂ ಹೊರಗಡೆ ಹೋಗುವಾಗ ನಮ್ಮ ಒಂದು ಲಿಮಿಟ್ ಇರುತ್ತೆ. ನಮ್ಮಲ್ಲಿ ಇಷ್ಟು ದುಡ್ಡಿದೆ, ಇಷ್ಟು ಖರ್ಚು ಮಾಡಬೇಕು ಅಂದ್ಕೊಂಡು ಹೇಳಿ ನೀವು ಲಿಮಿಟ್. ಈಗ ಜೊತೆ ಯಾರ್ದಾರ ಜೊತೆಗೆ ಹೋದಾಗ 100 ರೂಪಾಯಿ ಕೊಡಿ, ಇಲ್ಲಿ ಕೊಡ್ತೀನಿ ನಾನು, ಚೆನ್ನಾಗಿದೆ ತೊಗೊತೀನಿ, ಅವೆಲ್ಲ ಇರ್ತಾವವು, ಏನು ಮಾಡೋಕ್ಕಾಗೋದಿಲ್ಲ. ನಿಮ್ಮಲ್ಲಿ ಯಾವ ರೀತಿ ಬಡ್ಜೆಟ್ ಇಟ್ಕೊಂಡು ಹೋಗಿರ್ತಾರೆ, ಇಷ್ಟೇ ನಾವು ಬಡ್ಜೆಟ್ಟು ನಾವು ಖರ್ಚು ಮಾಡಬೇಕು ಅಂದ್ಕೊಂಡು ಆಮೇಲೆ ಮನೆಗೆ ಬಂದ ತಕ್ಷಣ ಏನು ಮಾಡಬೇಕು ಗೊತ್ತಾ, ನೀವು ಒಂದು ಅಟ್ಲೀಸ್ಟ್ ಒಂದು 500 ರೂಪಾಯಿ ಒಯ್ದಿರ್ತೀರ ಅಂದ್ಕೊಂಡಿರಿ, ಎಲ್ಲ ನೀವು ತೊಗೊಂಬಂದಿರತಕ್ಕಂಥ ವಸ್ತುಗಳನ್ನ ಇಡಿ, ಅದರಲ್ಲಿ ಯಾವುದು ಅವಶ್ಯಕತೆ ಇತ್ತು, ಯಾವುದು ಅವಶ್ಯಕತೆ ಇದ್ದಿಲ್ಲ, ಸುಖ ಸುಮ್ಮನೆ ತೊಗೊಂಡ್ವಿ ಅನ್ನೋದನ್ನ ನೀವು ನೋಡಬೇಕಾಗತ್ತೆ. ಯಾಕಂದರೆ ಇನ್ನೊಂದ್ಸತಿ ಆ ಕೆಲಸ ನೀವೇ ಮಾಡಲ್ಲ, ಯಾರು ಹೇಳೋದು ಬೇಡ, ನೀವೇ ಮಾಡಲ್ಲ. ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ, ನೀವೇನೇ ಹೊರಗಡೆಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ರೂ ಒಂದೇ ಒಂದು ಸಲ ನೀವು ತೆಗೆದುಕೊಂಡ ಸಾಮಾನುಗಳನ್ನು ಇಟ್ಟು, ನೀವು ಒಯ್ದಂತಹ ದುಡ್ಡನ್ನು ಇಟ್ಟು ಲೆಕ್ಕ ಮಾಡಿ. ಲೆಕ್ಕ ಮಾಡಿದಾಗ ಏನಾಗುತ್ತೆ, ಅವಶ್ಯಕತೆ ಇದ್ದು ತೊಗೊಂಡಿದ್ದಕ್ಕೆ ಖುಷಿ ಅನಿಸುತ್ತೆ ನಿಮಗೆ ಖುಷಿ ಆಗುತ್ತೆ. ಆ ಅವಶ್ಯಕತೆ ಇಲ್ಲದೇ ನೀವು ತಗೊಂಡಿದ್ದ ವಸ್ತು ಇರುತ್ತಲ್ಲ, ಅಯ್ಯೋ ಬೇಡಾಗಿತ್ತಿದ್ದು, ಯಾಕೆ ತಗೊಂಡ್ವಿ, ಸುಮ್ಮನೆ ರೇಟ್ ಆಯಿತು, ಇನ್ನೂ ಟೈಮ್ ಇತ್ತು, ಆ ಥರ ಭಾವನೆ ಬಂದಾಗ ಏನಾಗುತ್ತೆ, ಇನ್ನೊಂದು ಸಲ ನೀವು ಶಾಪಿಂಗ್ ಹೋದಾಗ ಅದ್ರ ಕಡೆಗೆ ನೀವು ಲಕ್ಷ್ಯ ಕೊಡೋದಿಲ್ಲ. ನಿಮಗೆ ಅವಶ್ಯಕತೆ ಏನಿರ್ತದೆ ಗೊತ್ತಾಗ್ಬಿಡುತ್ತೆ ನಿಮಗೆ, ನೀವೇ ಜಾಣರಾಗ್ಬಿಡ್ತೀರ. ನೋಡಿ ಸ್ನೇಹಿತರೆ, ಇದು ತುಂಬಾ ಒಂದು ಒಳ್ಳೆಯ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಉಪ್ಪಿನಿಂದ ಸುಮಾರು ಹಾಗೆ ನೋಡಿ, ಡೈಲಿ ನೆಲ ಗುರುವಾರ ಒಂದು ಬಿಟ್ಟು ಡೈಲಿ ನೀವು ನೆಲ ಒರೆಸುವಾಗ ಈ ಹಳಕ ಒಂದಿಷ್ಟು ಉಪ್ಪು, ಒಂದು ಸ್ಪೂನ್ ಉಪ್ಪು, ಈ ಕಲ್ಲುಪ್ಪು ಇದೆಯಲ್ಲ, ಒಂದು ಸ್ಪೂನ್ ಉಪ್ಪನ್ನ ನೀರಲ್ಲಿ ಹಾಕಿ ಒರೆಸಿ. ಮನೆಯಲ್ಲಿರ್ತಕ್ಕಂತಹ ನೆಗೆಟಿವಿಟಿ ಎಲ್ಲ ಹೊರಗೆ ಹೋಗುತ್ತೆ. ಹಾಗೆ ನಮಗೂ ಒಳ್ಳೆಯದಾಗತ್ತೆ, ಮನಸ್ಸಿಗೆ ಸಮಾಧಾನ ಶಾಂತಿ ಇರುತ್ತೆ. ಯಾರಾದರೂ ಬಂದ್ರೂ ಕೆಲವೊಂದು ಸತಿ ನಮಗೆ ಅನ್ಸುತ್ತೆ ಯಾಕೆ ಬಂದ್ರಪ್ಪ ಅಂದ್ಕೊಂಡು ಹೇಳಿ, ಯಾರಾದರೂ ಬಂದ್ರೂ ಖುಷಿ ಆಗುತ್ತೆ, ನಾವು ಹೊರಗಡೆ ಹೋದಾಗೂ ಖುಷಿ ಆಗುತ್ತೆ. ಹಾಗೆ ಸ್ನೇಹಿತರೆ, ಈ ಕೆಲವರು ಟೈಲರಿಂಗ್ ಮಾಡ್ತಾರೆ ಅಲ್ಲ, ನಾನು ಮಾಡ್ತೀನಿ ಟೈಲರಿಂಗ. ಟೈಲರಿಂಗು ಒಂದು ಒಳ್ಳೆಯ ದುಡಿಮೆ, ಮನೆಯಲ್ಲೇ ಕುಳಿತು ಮಾಡ್ತಕ್ಕಂಥ ಒಂದು ಒಳ್ಳೆಯ ದುಡಿಮೆ. ಆದರೆ ಏನಾಗುತ್ತಪ್ಪ ಅಂತಂದರೆ, ಬೇರೆಯವರ ದರಿದ್ರ ನಮ್ಮನೇಲಿ ಹೇಗೆ ಬರುತ್ತಪ್ಪ ಅಂತಂದರೆ, ಅವರು ಕಿತ್ತೋಗಿರೋ ಅಂಥ ಬಟ್ಟೆ ಕೊಡ್ತಾರೆ, ಹರಿದಿರ್ತಕ್ಕಂಥ ಬಟ್ಟೆ ಕೊಡ್ತಾರೆ, ಇಲ್ಲ ಒಂಚೂರು ಹಿಡೀರಿ ಅಂತ ಕೊಟ್ಟಿರ್ತಾರೆ, ಏನೋ ಒಂದು ಹರಿದಿದ್ದ ಬಟ್ಟೆ ಅವನ್ನೆಲ್ಲ ರೀಫಿಟ್ಟಿಂಗು ಆವ ಇವ ಇರ್ತಾವಲ್ರಿ. ಅದಕ್ಕೆ ನಾವು ಏನು ಮಾಡ್ತೀವಿ ಗೊತ್ತಾ, ಬೇಗ ನಾವು ಮಾಡಿಕೊಡಲ್ಲ ಅದನ್ನು. ನಮಗೆ ಬೇರೆವು ಹೊಲೆವು ಇರ್ತಾವಲ್ಲ, ಹಿಂಗಾಗಿ ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ನಾವು. ಅವರು ಪದೇ ಪದೇ ಬರ್ತಿರ್ತಾರೆ, ಆಮೇಲೆ ದುಡ್ಡನ್ನು ಕರೆಕ್ಟ್ ಕೊಡ್ತಿರಲ್ಲ. ನಾವು 50 ರೂಪಾಯಿ ಹೇಳಿದ್ರೆ ಅವ್ರು 30 ರೂಪಾಯಿ ಕೊಡೋದು. ಅಷ್ಟು ಜಾಣತನದ ಬುದ್ಧಿ ಅಂತ ಹೆಂಗಸರು ಇದ್ದಾರೆ, ಗಂಡಸರು ಇದ್ದಾರೆ. ಆದರೆ ನೀವು ಆ ಥರ ಕಿತ್ತೋಗಿರೋ ಅವು ಇವು ಏನು ಬಟ್ಟೆ ತಂದಿರ್ತೀರ, ನಿಮ್ಮ ಕೈಲಿ ಆದರೆ ಮಾತ್ರ ಹೊಲಿದು ಕೊಡ್ತೇವೆ ಅನ್ನೋದು ಮಾತ್ರ ಇಸ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಯಾಕಂದ್ರೆ ಹರಿದಿರೋದು ವೇಸ್ಟ್ ಆಗಿರೋದು ಅವ್ರ ಮನೆಯಿಂದ ತಗೊಂಬಂದು ನಿಮ್ಮ ಮನೇಲಿ ಹಿಡ್ಕೊಂಡು ನಿಮ್ಮ ದರಿದ್ರತನವನ್ನು ಹೆಚ್ಚಿಗೆ ಮಾಡ್ಕೋಬೇಡಿ. ಆಗುತ್ತಾ ಬೇಗನೆ ಹೊಲ್ದು ಕಳಿಸ್ಬೇಡಿ. ಬಹಳ ಹೊತ್ತು ಆ ಥರದ್ದು ಬಟ್ಟೆಗಳನ್ನೇ ನೀವು ಹಿಡ್ಕೋಬೇಡಿ. ಇದು ಮಾತ್ರ ಇಂಪಾರ್ಟೆಂಟು ಟಿಪ್ಸ್ ನೋಡಿ. ಇದು ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ. ಬೆಳಗ್ಗೆ ಒಂದು ಆದಷ್ಟು, ಈಗ ರಾತ್ರಿ ಕೆಲವರು ಸಾಕ ಬಂದಿರ್ತಾರೆ, ಸ್ವಲ್ಪ ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾರೆ ಅಂದರೆ ಆದಷ್ಟು ಸ್ವಲ್ಪ ಬೇಗನೆ ಎದ್ದೇಳಕ್ಕೆ ಟ್ರೈ ಮಾಡಿ. ನಿಮ್ಮ ಬೆಳಗಿನ ದೈನಂದಿನ ಕೆಲಸ ಏನಿರುತ್ತೆ ಅದು ಮುಗಿಸ್ಕೊಂಡು ನಾಳೆಗೆ ಏನು ಅಡುಗೆ ಮಾಡಬೇಕು, ನಾಳೆಗೆ ಮಧ್ಯಾಹ್ನಕ್ಕೆ ಏನು ಅಡುಗೆ, ಬೆಳಗ್ಗೆ ಏನು ತಿಂಡಿ, ಅದನ್ನು ನೀವು ರಾತ್ರಿನೇ ನೀವು ಮೈಂಡ್ನಲ್ಲಿ ಇಟ್ಕೊಂಡ್ವಿ ಅಂತಂದರೆ ಬೆಳಗ್ಗೆ ಎಷ್ಟು ಬೇಗ ಆಗುತ್ತೆ ಗೊತ್ತಾ ಕೆಲಸ. ಬೆಳಗ್ಗೆ ನಾವು ಎಲ್ಲ ಜೋಡಿಸ್ಕೊಂಡು ಮಾಡ್ತೀವಿ ಅಂತಂದೇಳಿ ಅನ್ನುವಾಗ ಏನು ಮಾಡಬೇಕು ಅಂತ ನಮಗೆ ಚಿಂತೆ ಬಂದುಬಿಡುತ್ತೆ. ರಾತ್ರಿನೇ ಫಿಕ್ಸ್ ಆಗಿಬಿಡ್ಬೇಕು ನಾವು, ಏನು ಮಾಡಬೇಕು ಏನಿಲ್ಲ ಈ ದಿನ ಅಡುಗೆನೂ ತಿಂಡಿನೂ. ಯಾಕಂದ್ರೆ ನಾವು ಅಡುಗೆ ಜೊತೆ ತಿಂಡಿನೂ ಮಾಡಿ ಸ್ನಾನ ಮಾಡಿ ಪೂಜೆ ಆಗೋ ಅಷ್ಟಕ್ಕೆ 9ರಿಂದ 10 ಗಂಟೆ ಒಳಗೆ ಇವೆಲ್ಲವನ್ನು ಕೆಲಸ ಮುಗಿಸಿ ನಾವು ಮತ್ತೊಂದು ದುಡಿಮೆನ ಮಾಡ್ಬೋದು. ದುಡಿಮೆ ಮಾಡದೇ ಇರೋರು ಈ ಚಾನಲ್ನಲ್ಲಿ ಮಾತ್ರ ಯಾವ್ಯಾವ ದುಡಿಮೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಡಿಲೇ ಆಗ್ತಿದೆ ಇದರಲ್ಲಿ ವಿಡಿಯೋ ಆಗ್ತಾ ಇರೋದು, ಯಾಕಂದರೆ ಮಕ್ಕಳಿಗೆ ಟಿಫನ್ ಬಾಕ್ಸ್ ಕಟ್ಟೋದ್ರಿಂದ ಹಿಡಿದು ಬಿಟ್ಟು ಸ್ಕೂಲಿಗೆ ಬಿಟ್ಟು ಬರಬೇಕು, ಮತ್ತು ಸ್ಕೂಲಿಂದ ಕರ್ಕೊಂಬರಬೇಕು, ಹೀಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ಮಕ್ಕಳದು ಎಕ್ಸಾಮ್ ನಡೀತಾ ಇದೆ, ಇದೊಂದು ನಾಳೆ ಸೋಮವಾರ ಮಂಗಳವಾರ ತನಕ ಇದೆ. ಸ್ನೇಹಿತರೆ, ದಯವಿಟ್ಟು ಸಹಕಾರ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.